Hey all my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ನನ್ನ ವ್ಯೂವರ್ಸ್ನೆಲ್ಲ ಭಾಳ ಮಿಸ್ ಮಾಡ್ಕೋತಾ ಇದ್ದೀನಿ. ನನಗೆ ಸುಮಾರಷ್ಟು ಮೆಸೇಜಸ್ ಬಂದಿತ್ತು, ಯಾಕೆ ವ್ಲಾಗ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಫಸ್ಟ್ನೇದೇನಂತ ಹೇಳಿದ್ರೆ, ಭಾವನಾ ಇಂಗ್ಲೆಂಡಿಗೆ ವಾಪಸ್ ಹೋದ್ಲು. ನನಗೆ ಒಂದು ಡೆಂಟಲ್ ಸರ್ಜರಿ ಇತ್ತು. ಏನಂತ ಹೇಳಿದ್ರೆ, ವಿಸ್ಡಮ್ ಟೀತ್ ಇರೋರಿಗೆ, ವಿಸ್ಡಮ್ ಟೀತ್ ಬಂದಿರೋರಿಗೆ, ಇಲ್ಲ ಆದರೆ ಏನಾದರೂ ಪ್ರಾಬ್ಲಮ್ ಮಾಡ್ತಾ ಇರೋರಿಗೆ ಗೊತ್ತಾಗುತ್ತೆ ವಿಸ್ಡಮ್ ಟೀತು ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಭಾಳಷ್ಟು ತೊಂದರೆ ಕೊಡ್ತು ಅಂತಲೇ ಹೇಳ್ಬೋದು. ಅದು ಒಳಗಡೆ ಕೂಡ ಬ್ರೇಕ್ ಆಗಿಬಿಟ್ಟಿತ್ತಂತೆ. ಸರ್ಜರಿ ಸಕ್ಸಸ್ಫುಲ್ಲಾಗಿ ಇವಾಗ ಆರಾಮಾಗಿದ್ದೀನಿ ಅಂತಲೇ ಹೇಳ್ಬೋದು. ನಾನು, ಭಾವನಾ, ಅಭಿನವ್ ಹೊರಗಡೆ ಹೊರಟ್ವಿ. ಭಾವನಾ ಹೋಗಿದ್ದ ದಿವಸದ ವ್ಲಾಗ್ ಇದು. ಸ್ವಲ್ಪ ಶಾಪಿಂಗ್ದು ಅವಳದು ಪೆಂಡಿಂಗ್ ಆಗಿಬಿಟ್ಟಿತ್ತು. ಶಾಪಿಂಗ್ ಪೆಂಡಿಂಗ್ ಅಂದರೆ ಎಲ್ಲ ಆದಮೇಲೆ ಸೂಟ್ ಕೇಸ್ದು ಒಂದು ಏನದು ಕಾಲು ಮುರಿದೋಗಿತ್ತು ಅಂತಲೇ ಹೇಳಬೇಕು. ಅದಕ್ಕೇನು ಮಾಡಿದ್ವಿ, ಒಂದು ಸೂಟ್ ಕೇಸ್ ತೊಗೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇನ್ನೇನು ಕೆಲಸ ಇರಲಿಲ್ಲ, ಆಲ್ಮೋಸ್ಟ್ ಅಲ್ಲಿ ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಮುಗ್ದೋಗಿತ್ತು. ಅಭಿನವ್ಗೂ ಒಂದು ಚೇಂಜ್ ಇರುತ್ತೆ, ಅವಳು ಹೋಗ್ತಾ ಇದ್ದಾಳೆ ಅಂತ ಸ್ವಲ್ಪ ಅವನಿಗೆ ಸ್ವಲ್ಪ ಬೇಜಾರೇ ಆಗಿತ್ತು. ಮೆಟ್ರೋನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಮೆಟ್ರೋನಲ್ಲಿ ಹೋದ್ವಿ. ಅವಳಿಗೆ ಮೆಟ್ರೋನಲ್ಲಿ ಹೋಗೋದು ಕಷ್ಟ ಅಂತ ಹೇಳಿದ್ರು ಅವಳು ಕೇಳೋ ಸ್ಥಿತಿಲಿರಲಿಲ್ಲ. ಮೆಟ್ರೋನಲ್ಲಿ ಹೋಗೋಣ, ಬೇಗ ಹೋಗ್ಬೋದು ಬೇಗ ಹೋಗ್ಬೋದು ಅಂತ. ಅಲ್ಲಿಂದ ಅಲ್ಲಿಗೆ ಡೆಸ್ಟಿನಿ ರೀಚ್ ಆಗೋದು ಭಾಳ ಕಷ್ಟ ಆಯಿತು. ಯಾಕೆಂದರೆ ಮೆಟ್ರೋ ಸ್ಟೇಷನ್ನೇ ಒಂದು ಕಡೆ ಇರುತ್ತೆ, ನಾವು ರೋಡಿಗೆ ಹೋಗಬೇಕಾಗಿರುತ್ತೆ, ರೋಡಲ್ಲಿ ನಾವು ಶಾಪಿಂಗ್ ಮಾಡಬೇಕಾಗಿರುತ್ತೆ, ಮತ್ತು ಅಂಗಡಿಗಳನ್ನ ಹುಡುಕ್ಬೇಕಾಗುತ್ತೆ. ಅದನ್ನು ಹೇಳೋದು ಅವಳಿಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಅವಳು ಇಲ್ಲಿಂದ ಹೋಗಿ ಭಾಳ ದಿವಸಗಳಾಗಿದೆ, ಅವಳಿಗೆ ಹೇಳಿದ್ರೆ ಅರ್ಥ ಆಗಲಿಲ್ಲ. ಕೊನೆಗೂ ನಾವು ಶಾಪಿಗೆ ಹೋಗಬೇಕಾಗಿದ್ದಿದ್ದು ಶಾಪಿಗೆ ರೀಚ್ ಆಗಿ ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ಶಾಪಿಂಗ್ ಮಾಡಿದ್ಲು. ನಾನು ನಂಜುಂಡೇಶ್ವರ್ಗೆ ಶರ್ಟ್ ನೋಡಿದೆ, ಆದರೆ ಕಲರ್ ಭಾಳ ಡಲ್ ಅನಿಸ್ತಾ ಇತ್ತು. ಅದಕ್ಕೆ ನಾನೇನು ಬೈ ಮಾಡಲಿಲ್ಲ. ಅವಳ್ದೇನಿದೆ ಅದು ಮಾತ್ರ ಶಾಪಿಂಗ್ ಮಾಡಿದ್ವಿ. ನನಗೆ ಕಲರ್ ಇಷ್ಟ ಆದರೆ ಮಾತ್ರನೇ ತೊಗೊಳ್ಳೋದು, ಕಲರ್ ಇಷ್ಟ ಆಗಲಿಲ್ಲ ಅಂದರೆ ತೊಗೊಳ್ಳಲ್ಲ. ಯಾವಾಗಲೂ ಡಾರ್ಕ್ ಕಲರ್ ಕಾಂಪ್ಲೆಕ್ಷನ್ ಇರೋರಿಗೆ ಇದೊಂದು ಯಾವಾಗಲೂ ಎಫೆಕ್ಟ್ ಅಂತಲೇ ಹೇಳ್ಬೋದು. ಯಾರಿಗಾದರೂ ಈ ಥರ ಅನಿಸಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಲಗೇಜ್ ಆಲ್ರೆಡಿ ಜಾಸ್ತಿ ಅಂದರೆ ಜಾಸ್ತಿ ಆಗಿದೆ. ಆದ್ರೂ ಏರ್ಪೋರ್ಟಿಗೆ ಹಾಕ್ಕೊಂಡೋದಕ್ಕೆ ಡ್ರೆಸ್ ಸರ್ಚ್ ಮಾಡ್ತಾ ಇದ್ದಾಳೆ. ಬಾಯಿ ಮುಚ್ಕೊಂಡು ಬರ್ಬೇಕು, ಇಲ್ಲೇನಾದರೂ ಡ್ರೆಸ್ ತೊಗೊಂಡ್ರೆ ಬಿಲ್ ಪೇ ಮಾಡಲ್ಲ ಅಂತ ಗದ್ರಿ ಕರ್ಕೊಂಡು ಬಂದಿದ್ದೀನಿ. ಈಚೆ ಬರ್ತಿದ್ದಂಗೆ ಯಾ ಭಾವನನ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅಭಿನವ್ನ ಮಾತಾಡಿಸ್ತಾ ಇದ್ರು. ನಾನು ಅಭಿನವ್ನ ನಾನು ಕರ್ಕೊಂಡು ಬರ್ತೀನಿ, ನೀವು ಆಟೋದಲ್ಲಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅವಳು ಇಬ್ಬರು ಆಟೋ ತೊಗೊಂಡು ಜೈನಗರಿಗೆ ಹೋದ್ವಿ. ಜೈನಗರಲ್ಲಿ ಸ್ವಲ್ಪ ಅವಳದೊಂದು ಸೂಟ್ ಕೇಸ್ ಬೇಕಾಗಿತ್ತು, ಸ್ವಲ್ಪನೇ ಶಾಪಿಂಗ್ ಬ್ಯಾಲೆನ್ಸ್ ಇತ್ತು ಅವಳದು. ಅದಕ್ಕೇನು ಮಾಡಿದ್ವಿ, ಅಲ್ಲೇ ಹತ್ರನೇ ಇತ್ತಲ್ಲ, ಅದಕ್ಕೆ ಆಟೋನೇ ತೊಗೊಂಡು ಇಬ್ಬರು ಅಲ್ಲಿಗೆ ಹೋದ್ವಿ. ಅಭಿನವು ಚೆನ್ನಾಗಿ ಹೊಂದ್ಕೊತಾನೆ, ಭಾವನಗಂತೂ ಭಾಳ ಫ್ರೆಂಡ್ಸು ಅಂತಲೇ ಹೇಳ್ಬೋದು. ಎಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಸಿಗ್ತಾರೋ ಅವರೆಲ್ಲ ಫ್ರೆಂಡ್ಸೇನೆ ಅವಳಿಗೆ. ಆದರೆ ಇವ್ರು ಮಾತ್ರ ಕಾಲೇಜ್ ಫ್ರೆಂಡು. ನಾವಲ್ಲಿಂದ ಡೈರೆಕ್ಟು ಮಯಾಸಿಗೆ ಹೋದ್ವಿ. ಮಯಾಸಲ್ಲಿ ಮೀಲ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಭಾಳ ದಿವಸ ಆಗಿತ್ತು. ಭಾವನಂಗೂ ಆ ಥರ ಮೀಲ್ಸ್ ಎಲ್ಲ ತಿಂದು ಅದಕ್ಕೆ ಹೋದ್ವಿ.
ಅಲ್ಲಿಂದ ಊಟ ಮಾಡಿಕೊಂಡು ಈಚೆಗಡೆ ಬಂದು ಸೂಟ್ ಕೇಸ್ ತೊಗೊಂಡ್ವಿ. ಜಯನಗರಲ್ಲಿ ಸ್ವಲ್ಪ ಸೂಟ್ ಕೇಸ್ನ ಶಾಪಿಂಗ್ ಮಾಡಿದ್ರೆ ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ ಅಂತ ನನ್ನ ಭಾವನೆ. ನಾನು ಅದಕ್ಕೆ ಏನು ಮಾಡಿದ್ದು ಅಂತ ಹೇಳಿದ್ರೆ ಅಲ್ಲಿ ತೊಗೊಂಡೆ. ದಾರಿನಲ್ಲಿ ಹೋಗ್ತಾ ಅದರಲ್ಲೂ ಜಯನಗರಲ್ಲಿ ಕೇಳಬೇಕಾ ಎಷ್ಟು ಅಂಗಡಿಗಳಿದೆ ಏನು ಕತೆ, ಬೇಡ ಅಂದರೂ ಬಿಡಲಿಲ್ಲ. ಅಲ್ಲೆಲ್ಲ ಪೂರ್ತಿ ಶಾಪಿಂಗ್ ಮಾಡಿಕೊಂಡು ಒಂದು ಸೂಟ್ ಕೇಸ್ ತೊಗೊಂಡು ಬ ವಾಪಸ್ ಬಂದ್ವಿ. ಮನೆಗೆ ಬಂದರೆ ನೋಡಿ ಚಾರಿ ಹೇಗೆ ಬೀಳಿಸಿ ಹೆಂಗೆ ಕಾಟ ಕೊಡೋಕ್ಕೆ ಸಾಧ್ಯನೋ ಅಷ್ಟು ಕಾಟ ಕೊಡ್ತಾಳೆ. ಭಾವನ ಒಂದು ದೇವಸ್ಥಾನದಲ್ಲಿ ಪೂಜೆಗೆ ಹೇಳ್ಬಿಟ್ಟು ಬಂದಿದ್ವಿ. ಅದಕ್ಕೆ ಅಮ್ಮ ಮಗ ಇಬ್ಬರೂ ಪೂಜೆಗೆ ಹೂವು ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು, ಇವತ್ತು ಇನ್ನೇನು ಲಾಸ್ಟ್ ಡೇ ಅಲ್ಲ ಇಂಡಿಯಾದಲ್ಲಿ, ಅದಕ್ಕೆ ಏನು ಮಾಡಿದ್ರು ಅವರಿಬ್ಬರು ಮಾತಾಡಿಕೊಂಡು ಹೋಗ್ಬಿಟ್ಟು ಬರ್ತೀವಿ ನಾವೇನೆ ಅಂತ ಹೇಳಿದ್ರು. ಸರಿ, ನನಗೂ ಸ್ವಲ್ಪ ಮನೇಲಿ ಕೆಲಸ ಆಗುತ್ತೆ, ನೀವಿಬ್ಬರೇ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ವಿ. ಒಂದು ಸಣ್ಣ ಪೂಜೆ ಇಟ್ಕೊಂಡಿದ್ರು. ಸಣ್ಣ ಪೂಜೆ ಮುಗಿಸ್ಕೊಂಡು ಅವರಿಬ್ಬರು ವಾಪಸ್ ಬರೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಏನಾದರೂ ತಿಂಡಿ ಗಿಂಡಿ ಮಾಡಿ ಇಟ್ಟಿರೋಣ ಅಂತ ಹೇಳ್ಬಿಟ್ಟು ಪಾಪ ನಂಜುಂಡೇಶ್ವರ್ ಬಂದಿದ್ದರು, ಅವ್ರಿಗೆ ಸ್ವಲ್ಪ ಅಡುಗೆ ಮಾಡಿಕೊಟ್ಟಿದ್ದೆ. ಬೆಳಗ್ಗೆನೇ ಮಾಡಿಟ್ಟಿದ್ವಿ. ಪಾಪ ಅದನ್ನೇ ತಿಂತಾಯಿದ್ರು. ಜ್ಯೂಸ್ ಬೇ ಸ್ವಲ್ಪ ಜ್ಯೂಸ್ ಮಾಡಿಕೊಟ್ಬಿಡು ಅಂದರು. ಬೇಲ್ದೆಕಾಯಿ ಟೈಮಲ್ಲಿ ಬೇಲ್ದೆಕಾಯಿ ಜ್ಯೂಸ್ ಕುಡಿಯೋದು ಭಾಳ ಹೆಲ್ತಿಗೆ ಒಳ್ಳೆಯದು, ಅದೊಂದು ಜೀವಾಮೃತ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ರು. ಹೆಂಗೆ ಗಲೀಜಾಗಿದೆ ಮನೆ ಅಂತ ಹೇಳಿದ್ರೆ ಹಾಗೆ ಗಲೀಜಾಗಕ್ಕೆ ಸಾಧ್ಯನೋ ಅಷ್ಟು ಗಲೀಜಾಗಿದೆ. ಬರೋ ಅಷ್ಟೊತ್ತಿಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ನೀಟಾಗಿ ಎತ್ತಿಟ್ಟಿದ್ದೆ. ಯಾಕೆಂದರೆ ದೂರ ಹೋಗ್ತಾ ಇದ್ದಾಳೆ ಅವಳು, ಹೋಗೋದಕ್ಕಿಂತ ಮುಂಚೆನೇ ಕಸ ಗುಡಿಸಿರ್ಬೇಕು, ಹೋದಾದ್ಮೇಲೆ ಕಸ ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ತಲೆಗೆ ಸ್ನಾನ ಆಗಲಿ, ಆಚೆಗಡೆ ಎಲ್ಲಾದರೂ ಹೊರಟಾಗ ಈ ಥರ ಕಸ ಗುಡಿಸಿ ಎತ್ತಿಡೋದಾಗಲಿ ಮಾಡಬಾರ್ದಂತೆ. ಅದಕ್ಕೆ ಫಸ್ಟೇ ಎಲ್ಲ ನೀಟ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅವಳು ವಾಪಸ್ ನಾನು ಹೋಗಿ ಅಲ್ಲಿ ತಲುಪಿದ್ದೀನಿ ಅಂತ ಹೇಳೋವರೆಗೂ ನಾನಿಲ್ಲಿ ಕಸ ಗುಡಿಸೋದೇ ಆಗಲಿ ತಲೆಗೆ ಸ್ನಾನ ಮಾಡೋದೇ ಆಗಲಿ ಮಾಡಲ್ಲ. ಸ್ವಲ್ಪ ಹೂವು ಬಿಟ್ಟಿತ್ತಂತೆ, ಅದಕ್ಕೆ ಕಿತ್ಕೊಂಡು ಬಂದಿದ್ದಾಳೆ. ಪೂಜೆ ಮಾಡಿಬಿಡ್ತೀನಿ ಇವಾಗ ಈವ್ನಿಂಗು ಅಂತ ಹೇಳಿದ್ಲು. ಸರಿ ನೀನು ಪೂಜೆ ಮಾಡ್ಕೊಂಡು ಬಾ ಅಂತ ಹೇಳಿದೆ. ಅವಳು ಭಾಳ ಸಾಫ್ಟ್ ಪರ್ಸನ್ನು. ಅವಳು ಇಂಗ್ಲೆಂಡ್ವರೆಗೂ ಮುಟ್ಟಿ ಅಲ್ಲಿ ಓದಿ ಅಲ್ಲಿ ಕೆಲಸ ತಗೊಂಡು ಎಲ್ಲರೂ ಎದೆ ಮೆಟ್ಟದಂಗೆ ಜೀವನ ಮಾಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಅದು ಅವಳಿಗೆ ಒಂದು ದೊಡ್ಡ ಅಚೀವ್ಮೆಂಟ್. ಯಾಕೆಂದರೆ ಭಾಳ ಸಾಫ್ಟ್ ಪರ್ಸನ್ ಅವಳು, ಜೋರಾಗಿ ಮಾತಾಡೋದೇ ನಾವು ಯಾರೂ ಕೇಳೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಮೆದು ಸ್ವಭಾವದವಳು. ಆದರೆ ನನಗೊಂದು ಯಾವಾಗಲೂ ಮಾತು ಜ್ಞಾಪಕ ಬರುತ್ತೆ, ಅರ್ಜುನ ಶ್ರೀಕೃಷ್ಣನ ಒಂದು ಸತಿ ಕೇಳ್ತಾನಂತೆ, ಹಣೆಯಲ್ಲಿ ಬರ್ದಿದೆ ಅಂದಮೇಲೆ ಮತ್ತೆ ಏನು ಮಾಡೋದಕ್ಕಾಗತ್ತೆ ಅಂತ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾನಂತೆ, ಯಾರಿಗೆ ಗೊತ್ತು, ಪ್ರಯತ್ನ ಪಟ್ಟರೆ ಮತ್ತೆ ಸಿಗುತ್ತೆ ಅಂತಲೇ ಇರ್ಬೋದು, ಅದರಿಂದ ಪ್ರಯತ್ನ ಮಾಡಿ ನೋಡು ಅಂತ ಹೇಳ್ಬಿಟ್ಟು. ಅವಳು ಪ್ರಯತ್ನ ಭಾಳ ದೊಡ್ಡದಿದೆ. ಯಾವುದೇ ವಿಷಯ ಆಗಲಿ ಸುಮ್ಮನೆ ಸಡನ್ನಾಗಿ ಯಾವುದೂ ಬರಲ್ಲ, ಪ್ರಯತ್ನ ಮಾಡ್ದಿಲ್ಲದ್ದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಸುಮಾರು ಜನ ಅವಳು ಫಸ್ಟ್ ಒಂದು ಸಂದ್ ಒಂದು ಎರಡು ವರ್ಷದ ಮುಂಚೆ ಹೋಗಬೇಕು ಅಂತ ಅಂದ್ಕೊಂಡಿದ್ಲು, ಆವಾಗ ಹೋಗೋದಕ್ಕೆ ಅವಳಿಗೆ ಆಗಲಿಲ್ಲ. ಆವಾಗಂತೂ ಭಾಳ ನಮ್ಮ ರಿಲೇಷನಲ್ಲಿ ಭಾಳ ಹಿಂಸೆ ಕೊಟ್ಟಿದ್ದ ಜನಗಳು ಭಾಳ ಇದ್ದಾರೆ ಅವಳಿಗೆ. ಸುಮ್ಮನೆ ಮಾ ನಿಮ್ಮಪ್ಪನ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ಹೋಗೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಇವತ್ತು ಕಂಪನಿ ಅವಳಿಗೋಸ್ಕರ ಅಂತ ಹೇಳ್ಬಿಟ್ಟು ಒಂದಷ್ಟು ಕೊಡೋದಕ್ಕೆ ರೆಡಿಯಾಗಿದೆ, ಕೊಡೋದಕ್ಕೆ ರೆಡಿಯಾಗಿಲ್ಲ, ಕೊಟ್ಟಿದೆ ಆಲ್ರೆಡಿ ಅವಳಿಗೆ. ಆ ಥರ ಎಲ್ಲರೂ ಹಣೆ ಬರದಲ್ಲೂ ಏನು ಬರ್ದಿದೆ ಅಂತ ಹೇಳ್ಬಿಟ್ಟು ಕೆಟ್ಟ ಮಾತಾಡೋರಿಗೆ ಏನು ಗೊತ್ತಿರುತ್ತೆ ಅಲ್ವಾ? ನನಗಂತೂ ಹೇಳ್ತೀನಿ, ಕೆಟ್ಟ ಮಾತಾಡೋರು ಯಾವತ್ತೂ ನಮ್ಮ ಕಾಲು ಕೆಳಗಡೆನೇ ಇರ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಕಾಲು ಎಳೆಯೋದ್ರಲ್ಲೇ ಟ್ರೈ ಮಾಡ್ತಾ ಇರ್ತಾರೆ, ಮುಂದಕ್ಕಂತೂ ಅವ್ರು ಯಾವತ್ತೂ ಹೋಗೋದಿಲ್ಲ. ಸಂಬಂಧಗಳು ಭಾಳ ಬೇಗ ಹಳಸ್ತಾ ಇರೋದೇನು ಗೊತ್ತಾ? ನಮ್ಮ ನಾಲ್ಗೆಯಿಂದ. ನಾಲ್ಗೆನ ಹತೋಟಿಯಲ್ಲಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಯಾವುದೇ ಸಂಬಂಧಗಳು ಉಳಿಯಲ್ಲ ಅಂತಲೇ ಹೇಳ್ಬೋದು. ಭಾಳಷ್ಟು ನೋವು ಮಾಡಿರೋ ಸಂಬಂಧಿಕರುಗಳಿಗೆ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನು ಗೊತ್ತಾ? ಹಂದಿ ಅಂತ ನಿಂದಕರು ಇರಬೇಕಂತೆ, ಆವಾಗಲೇ ಜೀವನದಲ್ಲಿ ಉದ್ಧಾರ ಆಗೋದು ನಾವು. ಅದಕ್ಕೆ ಆ ಹಂದಿ ಅಂತ ನಿಂದಕರನ್ನ ನಾನು ಭಾಳ ಇಷ್ಟಪಡ್ತೀನಿ, ಆದರೆ ದೂರದಿಂದ ಇಷ್ಟಪಡ್ತೀನಿ. ಯಾವತ್ತೂ ಹತ್ರಕ್ಕೆ ಹೋಗಿ ಮಾತಾಡಿಸಿ ಆ ಹಂದಿ ನಿಂದಕರನ್ನ ಕೆಣ್ಕೋದಕ್ಕೆ ನನಗಿಷ್ಟ ಇಲ್ಲ. ಹಂದಿ ನಿಂದಕರು ದೂರದಿಂದನೇ ಬೈತಾ ಇರಬೇಕು, ನಾವು ಕೇಳಿ ಆನಂದ ಪಡ್ತಾ ಇರಬೇಕು ಅಂತಲೇ ಹೇಳ್ಬೋದು. ನನ್ನ ವಿಚಾರದಲ್ಲಿ ಏನು ಕಮ್ಮಿ ಅಂತೇನಿಲ್ಲ, ನನ್ನ ವಿಚಾರದಲ್ಲೂ ಭಾಳಷ್ಟು ತೊಂದರೆ ಕೊಡೋದಕ್ಕೆ ಏನೇನು ತೊಂದರೆ ಕೊಡೋದಕ್ಕೆ ಸಾಧ್ಯನೋ ಅದೆಲ್ಲ ತೊಂದರೆ ಕೊಟ್ಬಿಟ್ಟಿದ್ದಾರೆ. ಇವಾಗ ಭಾವನಾ ಹೊರಟ್ಲು, ಅಭಿನವ್ ಫುಲ್ಲು ಸಪ್ಪಗಾಗ್ಬಿಟ್ಟಿದ್ದಾನೆ, ಭಾಳಷ್ಟು ಅಳ್ತಿದ್ದ. ಅದಕ್ಕೆ ಭಾವನಾ ಹೇಳ್ತಾಯಿದ್ಲು, ಮಮ್ಮಿ ಬ್ಲಾಗಲ್ಲಿ ಬರ್ತೀಯಾ ನೀನು, ಫಸ್ಟ್ ಚಿಕ್ಕವನಾಗಿದೆ ಅವಾಗ ಅಳ್ತಿದ್ದೆ, ಇವಾಗ ಅಳಂಗಿಲ್ಲ ನೀನು ಅಂತ ಹೇಳ್ಬಿಟ್ಟು. ಆಯಿತು ಅಂತ ಹೇಳಿದ್ರು. ಎಷ್ಟು ಮ್ಯಾನೇಜ್ ಮಾಡಿದ್ರು ಕೊನೆಗೂ ಅವಂದು ಅವಳದು ಅಳು ತಪ್ಪಲೇ ಇಲ್ಲ. ಅದಕ್ಕೆ ಅವಳ ಹತ್ರ ಕೂತ್ಕೋಬೇಡ ನೀನು, ಇನ್ನಷ್ಟು ಅಳ್ತೀಯ ಅಂತ ಹೇಳ್ಬಿಟ್ಟು ನಾನು ಮುಂದೆಗಡೆ ಕರೆದು ಕುಂಡ್ರಿಸ್ಕೊಂಡೆ. ನಂಜುಂಡೇಶ್ವರರು ನಮ್ಮ ಅಮ್ಮನೂ ಬಂದಿದ್ದರು, ನಾನು ನಂಜುಂಡೇಶ್ವರು ಅಭಿನವ್ ಭಾವನಾ ಏರ್ಪೋರ್ಟ್ ಕಡೆ ಹೊರಟ್ವಿ. ಭಾಳ ಈ ಒಂದು ಅರ್ಧ ಗಂಟೆ ಜರ್ನಿ ಭಾಳ ಭಾರ ಅಂತ ಅನಿಸುತ್ತೆ. ಅದರಲ್ಲೂ ಎಸ್ಪೆಷಲಿ ಅಭಿನವ್ಗೆ, ಅವನು ಅಟ್ಯಾಚ್ಮೆಂಟ್ ಜಾಸ್ತಿ ಅವಳ ಜೊತೆಗೆ. ಏನಂದ್ರೂ ಬೈಯಲ್ಲ ಅವಳು, ಏನಂದ್ರೂ ಅವಳು ಅವ್ನು ಏನು ಹೇಳ್ತಾನೋ ಅದೆಲ್ಲ ಓಕೆ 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 ಅಷ್ಟಕ್ಕೆ ಅವಳಿಗೆ ಭಾಳ ಖುಷಿ ಆಗುತ್ತೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಅವಳಿಲ್ಲಿ ನೈಟು ಟೆನ್ ಓ ಕ್ಲಾಕಿಗೆ ಅವಳಿಗೆ ಫ್ಲೈಟ್ ಇದ್ದಿದ್ದು, ಸೆವೆನ್ ಓ ಕ್ಲಾಕಿಗೆ ಮನೆ ಬಿಟ್ವಿ. ನಮ್ಮ ಮನೆಯಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಏನೋ ಟ್ರಾಫಿಕ್ ಇದ್ದರೆ ಒಂದು ಹತ್ತು ಹದಿನೈದು ನಿಮಿಷ ಹೆಚ್ಚು ಕಮ್ಮಿ ಅಂತ ಅಂದ್ಕೊಂಡೇ ಬಿಟ್ವಿ. ಏನೂ ಟ್ರಾಫಿಕ್ ಏನೂ ಇರಲಿಲ್ಲ, ಬೇಗನೆ ಹೋಗಿ ಸೇರಿದ್ವಿ. ಇಲ್ಲಿಂದ ನಮಗೆ ಇಂಗ್ಲೆಂಡಿಗೂ ನಮಿಗೂ ಸಿಕ್ಸ್ ಅವರ್ಸ್ ಹೆಚ್ಚು ಕಮ್ಮಿ ಇರುತ್ತೆ. ಅವಳು ಏನು ಮಾಡಿದ್ದಾಳೆ ಅಂದರೆ ಬೆಳಗ್ಗೆ ಅಲ್ಲಿ ಹೋಗಿ ಇಳ್ಕೊಳ್ಳೋ ಹಂಗೆ ಪ್ಲ್ಯಾನ್ ಮಾಡಿಬಿಟ್ಟು ನೈಟಲ್ಲಿ ಅವಳು ಫ್ಲೈಟ್ನ ತೊಗೊಂಡಿದ್ಲು. ಅದು ಬೆಸ್ಟ್ ಅನಿಸುತ್ತೆ. ಆಮೇಲೆ ಫ್ರೆಂಡ್ಸ್ ಯಾರಾದರೂ ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ ಹೇಳಿದ್ಲು, ಬನ್ನಿ ಅಂತ ಹೇಳ್ಬಿಟ್ಟು ಯಾರಾದರೂ ಒಬ್ಬರು ಬಂದು ಕರ್ಕೊಂಡು ಹೋಗ್ತಾರೆ, ಅದೇನಿಲ್ಲ. ಆದ್ರೂ ಬೆಳಗ್ಗೆ ಹೋಗೋಂಗೆ ಅವಳು ಪ್ಲ್ಯಾನ್ ಮಾಡ್ಕೊಂಡಿದ್ಲು. ಯಾಕೆಂದರೆ ನೈಟಲ್ಲಿಗೆ ಹೋದರೆ ಬರೋರು ಪಾಪ ಸಫರ್ ಆಗ್ತಾರೆ, ಹೆಂಗೆ ಹೋಗೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅದೆಲ್ಲ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು. ಯಾವಾಗಲೂ ಅಷ್ಟೇ ಲಾಂಗ್ ಜರ್ನಿ ಹೋಗಬೇಕಾದ್ರೆ ನಾವು ಯಾವಾಗ ಈ ಟೈಮಿಗೆ ಬರ್ತೀವಿ, ನಾವು ಯಾವಾಗ ಆ ಟೈಮಲ್ಲಿ ಹೋಗಿ ಇಳಿತೀವಿ ಅನ್ನೋದು ಒಂದು ಇದಿರಬೇಕು. ಅದನ್ನೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ಲು. ಏರ್ಪೋರ್ಟ್ಗೆ ಹತ್ರ ಆಗ್ತಾ ಆಗ್ತಾ ಅಭಿನವ್ದು ಅವಳ್ದು ಭಾಳ ಹರಿಕತೆ ಸ್ಟಾರ್ಟ್ ಆಗಿಬಿಡುತ್ತೆ. ನಮ್ಮಮ್ಮನೂ ಇದ್ರ ಜೊತೆಲಿ ಅವರು ಸ್ವಲ್ಪ ಮಾತಾಡ್ತಾಯಿದ್ರು. ಏರ್ಪೋರ್ಟ್ ಹತ್ರ ಆದಂಗೆ ಆದಂಗೆ ಭಾವನಂದು ಅಭಿನವ್ದು ಒಂದು ಸೀನ್ ಕ್ರಿಯೇಟ್ ಆಗುತ್ತೆ, ನೋಡಬೇಕು ಅಂತ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅದೊಂಥರ ಸೌಂಡ್ ಭಾಳ ಚೆನ್ನಾಗಿರುತ್ತೆ. ಯಾವಾಗಲೂ ನಮ್ಮ ಜೊತೆನೇ ಆಟ, ಊಟ, ಪಾಠ ಎಲ್ಲ ಗಲಾಟೆಗಳ ಮಧ್ಯೆ ಜೀವನ ಮಾಡ್ತಾ ಇರ್ತಾರೆ. ಆದರೆ ನಮ್ಮನೆಗೆ ಅವರು ಗೆಸ್ಟಾಗಿ ಬಂದುಬಿಟ್ಟಿರ್ತಾರೆ. ಎಷ್ಟೊಂದು ಹಿಂಸೆ ಅನ್ಸೋದಲ್ವ? ಮಕ್ಕಳು ದೊಡ್ಡವರಾದಂಗೆಲ್ಲ ಮಾ ತಂದೆ ತಾಯಿಗಳಿಗೆ ಬೇಜಾರಾಗೋ ಸಂಗತಿಗಳೇ ಜಾಸ್ತಿ. ಮಕ್ಕಳು ಚಿಕ್ಕವರಿದ್ದಾಗ ದೊಡ್ಡವರಾದರೆ ಸಾಕು ಅಂತ ಇರ್ತಾರೆ. ಆದರೆ ದೊಡ್ಡವರಾದಮೇಲೆ ಅವರೇ ಮನೆಗೆ ಗೆಸ್ಟ್ ಆಗಿಬಿಟ್ಟಿರ್ತಾರೆ. ಈಗ ಭಾವನಾನು ಅದೇ ಥರನೇ ವರ್ಷಕ್ಕೋ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದು ಸತಿ ಬರ್ತಾಳೆ, ಒಂದು ಎರಡು ತಿಂಗ್ಳು ಇರ್ತಾಳೆ, ಮತ್ತೆ ವಾಪಸ್ ಹೋಗ್ತಾಳೆ. ಅದು ಎಷ್ಟು ಒಂಥರ ಅಪರಿಚಿತರಾಗ್ಬಿಟ್ಟಿರ್ತಾರಲ್ವ ನಮ್ಮನೆ ಮಕ್ಕಳು ನಮಗೆ ಅಪರಿಚಿತರಾಗೋದು ಭಾಳ ಕಷ್ಟ ಅನಿಸುತ್ತೆ ಕೆಲವು ಸತಿ. ಇಲ್ಲೇ ಇದ್ದಾಗ ಒಂಥರ ಯಾವಾಗ ಬೇಕೋ ಹೋಗಿ ನೋಡ್ಬೋದು, ಮಾತಾಡಿಸ್ಬೋದು ಅಂತಿರುತ್ತೆ. ನಮ್ಮ ಕಣ್ಣೆದುರಿಗೆ ಇಲ್ಲದೇ ಇದ್ದಾಗ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದೇ ಫೀಲಿಂಗ್ ಎಲ್ರದೂ. ಸ್ವಲ್ಪ ಬೇಜಾರಾಯಿತು ನನಗೂ. ಸ್ವಲ್ಪ ಡೆಂಟಲ್ ಸರ್ಜರಿ ಆಗಿದ್ದಿದ್ದರಿಂದ ನಾನು ಸ್ವಲ್ಪ ವ್ಲಾಗ್ ಮಾಡಿ ಹಾಕೋದಕ್ಕೆ ಆಗಿರಲಿಲ್ಲ. ಫೈನಲಿ ಏರ್ಪೋರ್ಟ್ ತಲುಪಿದ್ವಿ. ಭಾವನಾ, ನಾನು, ಅಮ್ಮ, ನಂಜುಂಡೇಶ್ವರ್ ಎಲ್ಲನೂ ಭಾವನನ್ನ ಕಳಿಸ್ಬಿಟ್ಟು ಟಾಟಾ ಮಾಡ್ಬಿಟ್ಟು ಬಂದ್ವಿ. ಬರಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು, ಯಾಕೆಂದರೆ ಹೋಗಬೇಕಾದ್ರೆ ಹೋಗಿದ್ವಿ, ಬರಬೇಕಾದ್ರೆ ಅವಳು ಇರಲಿಲ್ಲ ಅಂತ. ಫೋನ್ ಮಾಡ್ತಾನೇ ಇದ್ವಿ ನಾವು, ಸುಮಾರು ತಲೆ ವೆಯ್ಟ್ ಮಾಡ್ತಾಯಿದ್ವಿ. ಹೋಗಬೇಡಿ ಹೋಗಬೇಡಿ ಅಂತ ಹೇಳಿದ್ಲು. ಸ್ವಲ್ಪ ಬ್ಯಾಗೇಜ್ ಜಾಸ್ತಿ ಆಗಿತ್ತಂತೆ, ಅದನ್ನು ವಾಪಸ್ ಕೊಟ್ಟು ಅಭಿನವ್ ಜೊತೆ ಮಾತಾಡಿಕೊಂಡು ಹೋದ್ಲು. ವಾಪಸ್ ಬರೋದಕ್ಕೆ ಬಿಡೋದಿಲ್ಲ ಒಂದು ಸತಿ ಎಂಟ್ರಿ ಆದರೆ. ಅಲ್ಲಿಂದ ಈಚೆಗಡೆ ಬಂದು ಸುಮ್ಮನೆ ನೋಡಿ ಮಾತಾಡಿಸ್ಬೋದಷ್ಟೇನೆ. ಸ್ವಲ್ಪ ಬಂದು ಮಾತಾಡಿಸ್ಕೊಂಡು ಮತ್ತೆ ವಾಪಸ್ ಹೋದ್ಲು. ಈಚೆಗಡೆ ಬಿಡಲಿಲ್ಲ. ಸ್ವಲ್ಪ ಟೈಮು ಅಳು ಬಂತು. ಅಲ್ಲಿ ಸ್ವಲ್ಪ ಕಟ್ ಮಾಡಿ ಆಮೇಲೆ ಅವರಿಬ್ಬರದು ಮಾತುಕತೆ ಎಲ್ಲ ಮುಗಿದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಂಜುಂಡೇಶ್ವರು ಅವಳಿಗೆ ಭಾಳ ಹೆಲ್ಪ್ ಮಾಡಿದ್ರು. ಆ್ಯಸ್ ಯೂಶ್ವಲ್ ಹೆಲ್ಪ್ ಮಾಡ್ತಾರೆ ಪಾಪ ಯಾವಾಗ್ಲೂ. ಅವರಿಗೂ ಅಷ್ಟೇ, ನಮಗೆ ಹೆಣ್ಮಕ್ಳಿಲ್ಲ, ಅವಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ. ಅವಳು ಭಾಳ ಚಿಕ್ಕ ಮಗುವಿಂದನೂ ನೋಡಿದ್ದಾರೆ ಅವರು, ಎತ್ತಿ ಆಡಿಸಿ ಸಾಕಿ ಎಲ್ಲ ಮಾಡಿದ್ದಾರೆ ಅವಳನ್ನ. ಆದ್ದರಿಂದ ಅವರಿಬ್ಬರಿಗೂ ಅಟ್ಯಾಚ್ಮೆಂಟ್ ಜಾಸ್ತಿ. ಹೋಗ್ತಾ ಇದ್ದಾಳೆ ನೋಡಿ ಅಭಿ. ಹೋಗೋದಕ್ಕೆ ಇಷ್ಟನೇ ಇಲ್ಲ ಅವಳಿಗೆ, ಆದರೂ ಹೋಗಲೇಬೇಕು ಅಂತ ಸಂದಿಗ್ಧ ಪರಿಸ್ಥಿತಿ. ಅದೇ ಹೇಳಿದ್ನಲ್ಲ, ನಮ್ಮ ಮನೆಗೆ ನಮ್ಮ ಮಕ್ಕಳೇ ಗೆಸ್ಟ್ ಆಗಿಬಿಟ್ಟಿರ್ತಾರೆ, ಆ ಲಿಸ್ಟಲ್ಲಿ ಇವಳು ಕೂಡ ಒಬ್ಬಳು ಅಂತಲೇ ಹೇಳ್ಬೋದು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಏರ್ಪೋರ್ಟ್ದೆಲ್ಲ ಫೋ ಏರ್ಪೋರ್ಟಲ್ಲೆಲ್ಲ ಸ್ವಲ್ಪ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿ ಸ್ವಲ್ಪ ಲೈಟಿಂಗ್ಸ್ ಇರಲಿಲ್ಲ, ಆಮೇಲೆ ಈ ಕಡೆ ಸೈಡಿಗೆ ಹೋಗೋಂಗಿರಲಿಲ್ಲ. ಇಲ್ಲಿಂದನೇ ಕಾಣ್ತಾ ಇದೆ ನೋಡಿ. ಅವಳೇನು ಹೋಗೋದೇನು ಕಾಣಲ್ಲ, ಅವಳಿಗಿನ್ನೂ ಟೂ ಅವರ್ಸ್ ಆಗುತ್ತೆ. ನಾವೇನು ಅಲ್ಲಿ ಟೂ ಅವರ್ಸ್ ಇರಲಿಲ್ಲ, ಸ್ವಲ್ಪ ಬೇಗನೆ ಬಂದು ಹೋಗ್ಬಿಟ್ವಿ ನಾವು. ಬಂದು ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಟ್ಟು ವಾಪಸ್ ಹೋಗ್ತಾ ಇದ್ದಾಳೆ ಮತ್ತೆ. ನನ್ನ ಫ್ರೆಂಡ್ ಬರ್ತಾನೆ, ಅವನ ಕೈಲಿ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿ, ಅವ್ರ ಫ್ರೆಂಡ್ ಇನ್ನೊಬ್ಬರು ಇಂಗ್ಲೆಂಡಿಗೆ ಹೋಗ್ತಾ ಇದ್ದಾರೆ, ಅವ್ರ ಕಡೆ ಕೊಟ್ಟು ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಮತ್ತೆ ಒಂದು ಹತ್ತು ನಿಮಿಷ ಇದ್ಬಿಟ್ಟು ಅಲ್ಲಿಂದನೇ ಅಭಿನವ್ ಕೈಯೆಲ್ಲ ಹಿಡ್ಕೊಂಡು ಮಾತಾಡಿಸ್ಕೊಂಡು ಕತೆ ಮಾಡ್ಕೊಂಡು ಹೋದ್ಲು. ನನಗೆ ಏರ್ಪೋರ್ಟಿಗೆ ಹೋದಾಗ, ಏರ್ಪೋರ್ಟ್ ರೋಡಿಗೆ ಹೋದಾಗ ಮಾತ್ರನೇ ಚೆನ್ನಾಗಿ ಕಾಣುತ್ತೆ. ಇಷ್ಟೇ ಚೆನ್ನಾಗಿ ಬೆಂಗಳೂರು ಏರಿಯಾದಲ್ಲಿ ರೋಡ್ಗಳಿದೆಯಾ? ಬೆಂಗಳೂರು ಏರಿಯಾದಲ್ಲಿ ಅಂತಲ್ಲ, ಹೊರಗಡೆ ಆಗಲಿ ಇದೆಯಾ? ಆ ಲೈನ್ ಮಾತ್ರ ಏರ್ಪೋರ್ಟಲ್ಲಿ ಮಾತ್ರ ಎಷ್ಟೇ ಲೈಟು ಮಾರಾಯ.
ನಮಗಂತೂ ಅದನ್ನು ನೋಡಿದಾಗ ಒಂದು ಕ್ಷಣ ಆಶ್ಚರ್ಯ ಅಂತಾನೆ ಅನಿಸುತ್ತೆ. ಅದೇ ರೀತಿ ಬೇರೆ ರೋಡ್ಗಳಿಲ್ವಲ್ಲ ಅನ್ನೋದು ಒಂದು ಬೇಜಾರು. ರೋಡ್ ತುಂಬ ಲೈಟು, ಏರ್ಪೋರ್ಟಲ್ಲಿ ಲೈಟು, ಅಯ್ಯೋ ಭಗವಂತ. ಅಲ್ಲಿಂದ ಸ್ಟ್ರೈಟ್ ನಾವು ವಾಪಸ್ ಬರಬೇಕಾದ್ರೆ ಊಟ ಮಾಡ್ಕೊಂಡು ಬಂದ್ವಿ. ಲೇಟಾಗಿತ್ತು, ನಾವು ಆಲ್ರೆಡಿ ಬರೋವಾಗ ಅವಳನ್ನು ಬಿಟ್ಬಿಟ್ಟು ಒಂದು ಒಂಬತ್ತು ಗಂಟೆ, ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗ್ತಾ ಬಂದಿತ್ತು. ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಊಟ ಮಾಡೋಕ್ಕೆ ಅಂತ ಹೋಗಿದ್ದೀವಿ. ಹೇಗೆ ಮುಖ ಮಾಡ್ತಾ ಇದ್ದಾನೆ ನೋಡಿ ಅವನು, ಮಾಡಬೇಡ ನೀನು ಅಂತ. ಅತ್ತೆ ಮೇಲಿನ ಸಿಟ್ಟು ಕೊತ್ತೆ ಮೇಲೆ ಅಂತ ಅವಳು ಹೋಗಿದ್ದಕ್ಕೆ ನನ್ನ ಮೇಲೆಲ್ಲ ಸಿಟ್ಟು ಹಾಕ್ಕೊಂಡು ಕಿರ್ಚಾಡ್ತಾ ಇದ್ದ ಅವನು. ಯಾರ ಮೇಲೆ ಸಿಟ್ಟು ತೋರಿಸ್ಬೇಕು ಅಂತ ಗೊತ್ತಾಗಲ್ವಲ್ಲ, ಸಿಕ್ಕಾಕೊಳ್ಳೋದು ನಾನೇ. ಇಲ್ಲಿಂದ ಮನೆಗೆ ಹೊರಟ್ವಿ ನಾವು. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆವಾಗ ನನ್ನ ವೀಡಿಯೋಸ್ನ ಆವಾಗವಾಗ ನೋಡ್ತಾ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ಗೆ ಇಲ್ಲೇ ಬಾಯ್ ಬಾಯ್ ಟಾಟಾ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Love you all, bye bye.